ಎಲ್ಲ ವೀಕ್ಷಕರಿಗೂ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲ್ ವತಿಯಿಂದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ರಾಮಾಯಣದ ಬಗ್ಗೆ ತಿಳಿಸಿದ್ದೆ. ರಾಮಾಯಣದಲ್ಲಿ ರಾವಣ ಸೀತೆಯನ್ನು ಅಪಹರಣ ಮಾಡಿಬಿಟ್ಟು ಸೀತೆಯನ್ನು ಏಕೆ ಮುಟ್ಟಲಿಲ್ಲ, ಏಕೆ ಮೋಹಿಸಲಿಲ್ಲ ಎನ್ನುವ ಕಾರಣವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಏನು ಕಾರಣ ಸೀತೆಯನ್ನು ಮೋಹ ಮಾಡಲಿಲ್ಲ, ಏನಕ್ಕೋಸ್ಕರ ಸೀತೆಯನ್ನು ಮುಟ್ಟಲಿಲ್ಲ, ಬಲಾತ್ಕಾರ ಮಾಡಲಿಲ್ಲ ಎನ್ನುವ ಕಾರಣವನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಒಂದು ದಿನ ರಾವಣ ಏನೋ ಕಾರಣ ವಿಷಯ ಏನೋ ವಿಷಯ ವಿಶೇಷ ವಿಷಯಕ್ಕೋಸ್ಕರ ನಮ್ಮ ಕುಬೇರನ ಹತ್ರ ಹೋಗ್ಬೇಕಾಗಿರ್ತದೆ. ಆ ಸಂದರ್ಭದಲ್ಲಿ ಸರಿ ಆಯ್ತಂತ ಒಂದಿನ ಹೋಯ್ತಾ ಇರ್ತಾನೆ. ನಮ್ಮ ಕುಬೇರನ ಅರಮನೆ ಮುಂಭಾಗದಲ್ಲಿ ಒಂದು ಬೃಹತ್ಕಾರವಾದಂಥ ದೊಡ್ಡ ಬೃಂದಾವನವನ್ನು ನಿರ್ಮಿಸುತ್ತಾರೆ. ಆ ಬೃಂದಾವನದಲ್ಲಿ ಒಂದು ಸುಂದರವಾದ ಒಂದು ಹೆಣ್ಣು ನಮ್ಮ ರಾವಣ ನೋಡ್ತಾನೆ. ಒಂದು ಸುಂದರವಾದ ಒಂದು ಹೆಣ್ಣಿನ ರೂಪವನ್ನು ನೋಡಿ ಈ ನಮ್ಮ ರಾವಣನಿಗೆ ಆ ಹೆಣ್ಣಿನ ಮೇಲೆ ಮೋಕ್ಷವಾಗ್ಬಿಡ್ತದೆ. ಆ ಹೆಣ್ಣು ಯಾರಂದ್ರೆ ನಮ್ಮ ಕುಬೇರ ಇರ್ತಾನಲ್ಲ, ಕುಬೇರನ ತಮ್ಮನ ಹೆಂಡತಿ. ನಮ್ಮ ಕುಬೇರನ ತಮ್ಮನ ಹೆಂಡತಿ ಮೇಲೆ ನಮ್ಮ ರಾವಣ, ದಶಕಂಠ ರಾವಣನಿಗೆ ಮೋಹ ಆಗ್ಬಿಡ್ತದೆ. ಮೋಹ ಆಗ್ಬಿಟ್ಟು ಏನು ಮಾಡ್ತಾನೆ ಅಂದರೆ ನಮ್ಮ ರಾವಣ ಆ ಕನ್ಯೆಯನ್ನು ಮೋಹದಿಂದ ಆ ಕನ್ಯೆಯನ್ನು ಬಲಾತ್ಕಾರ ಮಾಡ್ಬಿಡ್ತದೆ. ಬಲವಂತದಿಂದ ಬಲಾತ್ಕಾರ ಮಾಡ್ಬಿಡ್ತಾನೆ. ಇದರಿಂದ ಕೋಪಗೊಂಡು ನಮ್ಮ ಕುಬೇರ ಮತ್ತು ಕುಬೇರನ ತಮ್ಮನು ಕೋಪಗ್ರಸ್ತನಾಗಿ ಒಂದು ಕೋಪದಿಂದ ಬಂದು ಈ ರೀತಿ ರಾವಣ ಈ ರೀತಿ ಮಾಡಿದೆಯಲ್ಲ ನೀನು ಸರಿ ಅಂದ್ಬಿಟ್ಟು ಆ ಕೋಪದಿಂದ ನಮ್ಮ ಕುಬೇರ ರಾವಣನಿಗೆ ಒಂದು ಶಾಪವನ್ನು ನೀಡ್ತಾನೆ. ಏನು ಶಾಪ ಅಂದರೆ, ಇನ್ನು ಮುಂದೆ ಯಾವುದೇ ಹೆಣ್ಣನ್ನು ನೀನು ಆ ಹೆಣ್ಣಿನ ಒಪ್ಪಿಗೆ ಇಲ್ಲದೆ ಬಲಾತ್ಕಾರವಾಗಲಿ ಕಾಮಕ್ರೋಧ ದೃಷ್ಟಿಯಿಂದ ಮುಟ್ಟಿದ್ರೆ ನೀನು ಅಲ್ಲೇ ಸುಟ್ಟಿ ಭಸ್ಮವಾಗಬೇಕೆಂದ್ಬಿಟ್ಟು ಶಾಪವನ್ನು ನೀಡ್ಬಿಡ್ತಾನೆ. ಈ ಕಾರಣದಿಂದ ಶಾಪಗ್ರಸ್ತನಾದಂಥ ನಮ್ಮ ರಾವಣನು ಯಾವ ಹೆಣ್ಣಿನಾದರೂ ಸಹ ಮುಟ್ಟಲು ಸಾಧ್ಯವಾಗಲು ಆಗಲ್ಲ. ಏಕೆಂದರೆ ಶಾಪಗ್ರಸ್ತನಾದಂಥ ರಾವಣನು ನಮ್ಮ ಸೀತೆಯನ್ನು ಮುಟ್ಟಲು ಮೋಹಿಸಲು ಸಾಧ್ಯವಾಗಲಿಲ್ಲ. ಈ ಕಾರಣವೇ ಅತಿ ಪ್ರಮುಖ ಕಾರಣವಾಗಿದೆ, ಅತಿ ಮುಖ್ಯ ಕಾರಣ, ಅತಿ ಮುಖ್ಯವಾದ ಪ್ರಮುಖ ಕಾರಣವಾಗಿದೆ. ಈ ಭಾರತದ ಮುತ್ತು ಎಂಬ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.